ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕರ್ನಾಟಕದ ಜಡ್ಜ್ ಒಬ್ಬರ ಮೇಲೆ ಜಡ್ಜ್ಗಳು ವಿಚಾರಣೆ ನಡೆಸ್ತಾ ಇರುವಂಥ ಒಂದು ವಿಲಕ್ಷಣವಾದ ಪ್ರಕರಣವನ್ನು ತಮ್ಮೆದುರಿಗೆ ಈಗ ಪ್ರಸ್ತುತಪಡಿಸ್ತಾ ಇದ್ದೀನಿ. ನೋಡ್ರಿ, ಭಾರತ ದೇಶದ ನ್ಯಾಯಾಂಗ ಇತಿಹಾಸದಲ್ಲಿ ಏನೇನು ನಡೀತಾವೆ ಅನ್ನೋದು ನೋಡಿದರೆ ನಿಜಕ್ಕೂ ಅಚ್ಚರಿ ಆಗತ್ತೆ, ದಿಗ್ಭ್ರಮೆ ಆಗತ್ತೆ, ದಿಗ್ಭ್ರಾಂತರಾಗಬೇಕಾಗತ್ತೆ. ಒಬ್ಬ ಜಡ್ಜು ಒಂದು ವಿಚಾರಣೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಪಾಸಿಂಗ್ ಲೈನ್ನಲ್ಲಿ ಒಂದಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾರೆ. ಪ್ರಸ್ತಾಪ ಮಾಡಿದ ವಿಚಾರವನ್ನೇ ಇಟ್ಟುಕೊಂಡಂತಹ ಸುಪ್ರೀಂ ಕೋರ್ಟು ಒಂದು ಸೋಮೋಟೋ ಕೇಸನ್ನು ಹಾಕತ್ತೆ. ಹಾಕಿ ಆನರೇಬಲ್ ಚೀಫ್ ಜಸ್ಟಿಸ್ ಅವರ ನೇತೃತ್ವದಲ್ಲಿ ಐದು ಜನರ ಬೆಂಚನ್ನು ಸೃಷ್ಟಿಸಲಾಗತ್ತೆ. ಸಾಲಿಸಿಟರ್ ಜನರಲ್ಗಳನ್ನು ಇದಕ್ಕೆ ನೇಮಿಸಲಾಗತ್ತೆ. ಕರ್ನಾಟಕದ ಚೀಫ್ ಜಸ್ಟಿಸ್ಗೆ ಇದರ ಕುರಿತಾಗಿ ಮಾಹಿತಿ ನೀಡುವಂತೆ ಕೇಳಲಾಗತ್ತೆ. ಹಾಗಾದರೆ ಆ ಜಡ್ಜು ಆಡಿದಂಥ ಮಾತು ಏನು, ಅಂಥದೊಂದು ಪ್ರಮಾದ ಏನನ್ನ ಮಾಡಿದ್ದಾರೆ ಅನ್ನೋದ್ರ ಕುರಿತಾಗಿ ನಾವು ನೀವು ಮಾತಾಡೋದು. ಬಹಳ ದೊಡ್ಡ ಮಟ್ಟದಲ್ಲಿ ವೈರಲ್ ಆದಂಥ ಪ್ರಕರಣ ಇದು. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ನೋಡಿದರೂ ನಿಮಗಿದು ಕೈಗೆ ಲಭ್ಯ ಆಗತ್ತೆ. ಯಾವಾಗ ಒಂದು ವಿಷಯ ಈ ರೀತಿ ವೈರಲ್ ಆಗತ್ತೆ ಅಂದರೆ ಜನರಿಗೆ ಈ ವಿಷಯ ಹತ್ತಿರವಾಗಿರಬೇಕು, ಹೌದು ಹೌದು ಅನ್ನಿಸ್ಬೇಕು. ಆವಾಗ ಜನ ಅದನ್ನು ಶೇರ್ ಮಾಡ್ಕೋತಾರೆ. ಇದರಲ್ಲಿ ಏನೋ ತಥ್ಯ ಇದೆ ಅಂದಾಗ ನೋಡ್ರಿ ಈ ರೀತಿ ಹೇಳಿದ್ದಾರೆ ಅಂತ ಇನ್ನೊಬ್ಬರಿಗೆ ಅದನ್ನು ಕಳಿಸ್ಕೊಡ್ತಾರೆ. ಇದನ್ನು ಅರ್ಥ ಮಾಡ್ಕೋಬೇಕು ನಾವು. ಮಾತನಾಡಿದವರು ಯಾರು, ಅಲ್ಲಿಂದ ವಿಷಯವನ್ನು ಪ್ರಾರಂಭ ಮಾಡೋಣ. ಅವ್ರ ಹೆಸರು ಜಸ್ಟಿಸ್ ವೇದವ್ಯಾಚಾರ ಶ್ರೀಶಾನಂದ ಅಂಥೇಳಿ. ಆ್ಯಕ್ಚುಲಿ ಇವ್ರ ಹೆಸರು ವಿ ಶ್ರೀಶಾನಂದ ಅಂಥೇಳಿ. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ಯಾರು ಇವರು ಅಂತ ಗೊತ್ತಾಗಬೇಕಲ್ವ, ಅದಕ್ಕೆ ಅದನ್ನು ಸಂಪೂರ್ಣವಾಗಿ ಬಿಡಿಸಿ ಬಿಡಿಸಿ ಹೇಳುವಂಥ ಒಂದು ವ್ಯವಸ್ಥೆ ಭಾರತ ದೇಶದಲ್ಲಿ ಈಗ ಬೇರೂರ್ತಾ ಇರುವಂಥದ್ದು. ಎಂಥ ಪ್ರಮಾದ ನೋಡಿದು. ಹೆಸರು ಯಾವಾಗ ವೇದವ್ಯಾಸಾಚಾರ ಅಂತ ಬರ್ತಲ್ಲ, ಆವಾಗ ಭಾಳ ಕಣ್ಣುಗಳೆಲ್ಲ ಹಿಂಗೆ ಅಗಲಾಗ್ತವೆ. ಏನಪ್ಪ ಏನಿದೆ ವಿಷಯ ಅಂತ. ಅವ್ರು ಏನಂತ ಹೇಳಿದರು, ಅವರು ಮಾತಾಡ್ತಾ ಹೇಳ್ತಾರೆ, ನೋಡಿ ನಮ್ಮಲ್ಲಿ ಕಾನೂನು ವ್ಯವಸ್ಥೆ ಹೇಗಿದೆ ಅಂತಂದರೆ, ಮೈಸೂರು ರೋಡಲ್ಲಿ ಫ್ಲೈಓವರಿಂದ ನೀವು ಕಲಾಸಿಪಾಳ್ಯಕ್ಕೆ ಹೋಗ್ಬೇಕಾದ್ರೆ ಆ ಕಡೆ ಗೋರಿಪಾಳ್ಯ ಅಂತ ಬರುತ್ತೆ. ಆ ಗೋರಿಪಾಳ್ಯದಲ್ಲಿ ಒಂದೊಂದು ಆಟೋದಲ್ಲಿ ಹತ್ತತ್ತು ಜನ ತುಂಬ್ತಾರೆ. ಕಾನೂನಿರಲ್ಲ ಏನಿರಲ್ಲ, ಒಂದು ಆಟೋದಲ್ಲಿ ಮೂರೇ ಜನ ಓಡಾಡ್ಬೇಕಂತಿದೆ. ಅಲ್ಲಿ ಹತ್ತು ಜನ ಹತ್ತಿದ್ರು ಯಾರು ಕೇಳೋರ್ ಗತಿ ಇಲ್ಲ. ಯಾವುದಾದ್ರೂ ಅಧಿಕಾರಿ ಬಂದು ಅವ್ರ ಮೇಲೆ ಏನಾದರೂ ಕ್ರಮ ಕೈಗೊಂಡು ತಗೊಳ್ಳಿಕ್ಕೆ ಸಾಧ್ಯ ಇದೆಯಾ? ಯಾವ ಅಧಿಕಾರಿನೂ ಆ ರೀತಿ ಕ್ರಮ ಕೈಗೊಳ್ಳಿಕ್ಕೆ ಆಗೋದಿಲ್ಲ. ಕೇಳಲಿಕ್ಕೆ ಬಹಳ ವಿಚಿತ್ರ ಅನ್ಸತ್ತೆ, ಆದರೂ ಇದು ನಿಜವಾದಂಥ ವಿಚಾರ, ತಥ್ಯ ಇರುವಂಥ ವಿಚಾರ, ಕಠೋರ ಸತ್ಯ ಅನ್ನುವಂಥ ಮಾತನ್ನು ಮಾತಾಡ್ತಾ ಹೇಳ್ತಾರೆ.
ಇನ್ನು ಮಾತಾಡ್ತಾ ಇನ್ನೊಂದು ವಿಷಯವನ್ನು ಅವ್ರು ಹೇಳಿರ್ತಾರೆ. ಏನಂತ, I know your undergarments ಅಂತ ಇಂಗ್ಲೀಷಲ್ಲಿ ಒಂದು ಫ್ರೇಸ್ ಇದೆ, ಗಾದೆ ಮಾತಿದೆ. ಅಂದರೆ ನಿನ್ನ ಎಲ್ಲ ವಿಷಯ ನನಗೆ ಗೊತ್ತು, I know your undergarments ಅಂತ ಪಾಸಿಂಗ್ ಶಾರ್ಟಲ್ಲಿ ಹೇಳುವಂಥದ್ದು. ಅದು ನನಗೆಲ್ಲ ಗೊತ್ತು ಬಿಡ್ರಿ ಅಂತೀವಲ್ಲ ನಾವು, ಆ ರೀತಿ. ಆ ರೀತಿ ಒಬ್ಬ ವಕೀಲಿಗೆ ಈ ರೀತಿ ಮಾತನ್ನೇ ಅವ್ರು ಹೇಳ್ತಾರೆ, ನಿಮ್ಗೆಲ್ಲ ಗೊತ್ತಿರಬೇಕು ಅನ್ನುವ ನಿಟ್ಟಿನ ನಿಟ್ಟಿನಲ್ಲಿ ಇಂಗ್ಲೀಷಿನ ಈ ಫ್ರೇಸನ್ನು ಕನ್ನಡದ ತದ್ರೂಪ ಮಾಡ್ಲಿಕ್ಕೆ ಹೋಗಿ ಒಂದು ಅವಘಡವನ್ನು ಮಾತಾಡ್ತಾರೆ. ಯಾವ ಯಾರು ಈ ರೀತಿ ಮಾತನಾಡಿದ್ರು ಅವರು ಇದ್ರ ಬಗ್ಗೆ ಯಾವುದೇ ಅಬ್ಜೆಕ್ಷನ್ ಆಗಿಲ್ಲ. ಮತ್ತು ಆ ಮಹಿಳೆ ತನಗೆ ಇದರಿಂದ ಯಾವುದೇ ರೀತಿಯ ಅಪಚಾರ ಆಗಿದೆ, ತನಗೆ ಅಸಹ್ಯ ಅನಿಸಿದೆ, ಅಶ್ಲೀಲವಾಗಿ ಮಾತಾಡಿದ್ದೀರಿ ಅಂತ ಆಕೇನು ಕಂಪ್ಲೇಂಟ್ ಮಾಡಿಲ್ಲ. ಆದರೆ ಸುಪ್ರೀಂ ಕೋರ್ಟ್ಗೆ ಇದು ಬಹಳ ದೊಡ್ಡ ಮಟ್ಟದ ಅಪಚಾರ ಆಗಿಬಿಟ್ಟಿದೆ. ನ್ಯಾಯಾಂಗ ಇತಿಹಾಸದಲ್ಲಿ, ನ್ಯಾಯಾಂಗ ಪರಿಸ್ಥಿತಿಯಲ್ಲಿ ಬಹಳ ದೊಡ್ಡ ಮಟ್ಟದ ಪ್ರಸಕ್ತ ಸನ್ನಿವೇಶದಲ್ಲಿ ದೊಡ್ಡ ಪ್ರಮಾದವನ್ನು ಈ ಶ್ರೀಶಾನಂದ್ ಅವರು ಎಸಗಿದ್ದಾರೆ ಅಂತ ಅನಿಸ್ಬಿಡುತ್ತೆ. ಅನಿಸಿದ ತಕ್ಷಣ ಏನು ಮಾಡ್ತಾರೆ, Honourable Chief Justice D Y Chandrachud ಅವರು ತಕ್ಷಣ ಕರ್ನಾಟಕದ ಹೈಕೋರ್ಟ್ ಚೀಫ್ ಜಸ್ಟಿಸ್ಗೆ ನೋಟ್ ಮಾಡ್ತಾರೆ. ಮಾಡಿ ಹೇಳ್ತಾರೆ, ನೋಡಿ ಈ ರೀತಿಯ ನಿಮ್ಮ ಕೋರ್ಟಿನಲ್ಲಿ ಈ ರೀತಿಯಾದಂಥ ವಿಚಾರಣೆಯ ಸಂದರ್ಭದಲ್ಲಿ ಮಾತನಾಡಿದ್ದಾರೆ, ಇದ್ರ ಕುರಿತು ಸಂಪೂರ್ಣ ಮಾಹಿತಿಯನ್ನು ನಮ್ಗೆ ಒದಗಿಸಿ. ಅದಕ್ಕೋಸ್ಕರ ಒಂದು ಬೆಂಚನ್ನು ಸೃಷ್ಟಿಸಲಾಗುತ್ತೆ. ಅದರಲ್ಲಿ ಡಿ ವೈ ಚಂದ್ರಚೂಡ್ ಇದ್ದಾರೆ, ಸಂಜೀವ್ ಖನ್ನಾ ಇದ್ದಾರೆ, ಜಸ್ಟಿಸ್ ಬಿ ಆರ್ ಗವಾಯಿ ಇದ್ದಾರೆ. ಯಾರು ಮೊನ್ನೆ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಬಿಟ್ರಲ್ಲ ಅವರು, ಬಿ ಆರ್ ಗವಾಯಿ ಇದ್ದಾರೆ. ಅದಾದಮೇಲೆ ಸೂರ್ಯಕಾಂತ್ ಇದ್ದಾರೆ, ರಿಷಿಕೇಶ್ ರಾಯ್ ಇದ್ದಾರೆ. ಐದು ಜನರ ಬೆಂಚು. ನೋಡಿ ಎಂಥ ತುಂಬ ದೊಡ್ಡದಾದಂಥ ಆಘಾತಕಾರಿ ಹೇಳಿಕೆಯನ್ನು ಈ ಮನುಷ್ಯ ಕೊಟ್ಟಿದ್ದಾರೆ ಅಂತ. ಒಂದು ಇಂಗ್ಲ ಒಂದು ವಿಷಯವನ್ನು ಹೇಳ್ಬೇಕು ನಿಮಗೇನು, ಯುನೈಟೆಡ್ ಕಿಂಗ್ಡಮ್ಮಲ್ಲಿ ಪ್ಯಾಲೇಸ್ನಲ್ಲಿ ಒಂದು ಸ್ಥಾನವನ್ನು ನಿರ್ಮಾಣ ಮಾಡ್ತೇನೆ ಅಂತ ಬೀಫ್ ಈಟರ್ಸ್ ಅಂತ ಹೇಳ್ತಾರೆ ಅವ್ರಿಗೆ. ಇದು ನೇಮಕಾತಿ ಮಾಡುವಂಥ ಹುದ್ದೆ, ಇದು ಬೀಫ್ ಈಟರ್ಸ್ ಅಂತಾರೆ ಅವ್ರಿಗೆ. ಅವ್ರ ಕೆಲಸ ಏನಂದ್ರೆ ವಾತಾವರಣವನ್ನು ತಿಳಿಗೊಳಿಸುವಂಥ ಕೆಲಸವನ್ನು ಅವ್ರು ಕೊಟ್ಟಿರ್ತಾರೆ. ಅಂದರೆ ವಿದೂಷಕರು ಅಂತ ನಮ್ಮಲ್ಲಿ ರಾಜರ ಆಸ್ಥಾನದಲ್ಲಿ ವಿದೂಷಕರು ಅಂತಿರ್ತಾರಲ್ಲ, ಆ ವಿದೂಷಕರಿಗೆ ಈ ರೀತಿಯಾಗಿ ಬೀಫ್ ಈಟರ್ಸ್ ಅಂತ. ಇದನ್ನು ಯಥಾವತ್ ತದ್ರೂಪ ಕನ್ನಡದಲ್ಲಿ ಮಾತಾಡಿಬಿಟ್ರೆ ಹಂದಿ ತಿನ್ನೋರು ಅಂತ ಆಗತ್ತೆ. ಈ ಜಡ್ಜ್ ಮಾತಾಡುವಾಗ you should know the undergarments ಅನ್ನುವ ರೀತಿಯಲ್ಲಿ, ಆತನ ಚಡ್ಡಿ ಕೂಡ ಗೊತ್ತಿರ್ಬೇಕು ಅನ್ನೋ ರೀತಿಯಲ್ಲಿ ಆಡಿರುವಂಥ ಮಾತು. ಏನು ದೊಡ್ಡದು ಏನು ಅಪಚಾರ ಅಲ್ಲ. ಈ ದೇಶದಲ್ಲಿ ಈಗ ಸಾಂವಿಧಾನಿಕ ಹುದ್ದೆಯಲ್ಲಿರುವಂಥ ವ್ಯಕ್ತಿ ಲಘುವಾಗಿ ಮಾತನಾಡಬಾರ್ದು, ನಾನು ಒಪ್ತೇನೆ. ಆತ ಆಡುವ ಪ್ರತಿ ಮಾತಿಗೂ ತುಂಬ ಬೆಲೆ ಇರುತ್ತೆ, ಮೌಲ್ಯ ಇರುತ್ತೆ, ಅದನ್ನು ನಾನು ಒಪ್ತೇನೆ. ಆದರೆ ಜಡ್ಜ್ ಆದ ಮಟ್ಟಿಗೆ ಆತ ಏನನ್ನೂ ಮಾತನಾಡಲೇಬಾರದು, ತನ್ನ ಕೇಸಿನ ಕುರಿತು ಮಾತ್ರ ಮಾತನಾಡಬೇಕು ಅಂತ ಎಲ್ಲಿದೆ ನನಗೆ ದಯವಿಟ್ಟು ಹೇಳ್ರಿ. ಹಾಗಾದರೆ ಈ ದೇಶದಲ್ಲಿ ಯಾವ ಜಡ್ಜು ಯಾವ ವಿಷಯದ ಕುರಿತು ಎಲ್ಲಿಯೂ ಮಾತೇ ಆಡೋದಿಲ್ವಾ ಅನ್ನೋದನ್ನು ನನಗೆ ಹೇಳ್ರಿ.
ಒಬ್ಬ ಜಡ್ಜ್ ಆದ ಮನುಷ್ಯ ಆತ ಕೂಟ ಶ್ರೀಸಾಮಾನ್ಯರಲ್ಲಿ ಶ್ರೀಸಾಮಾನ್ಯ ಜಡ್ಜ್ ತನ್ನ ಕಾರ್ಯಭಾರ ಮುಗಿದ ಮೇಲೆ ಆತ ತರಕಾರಿ ಮಾರ್ಕೆಟ್ಗೆ ಹೋಗ್ತಾರೆ, ಕಿರಾಣಿ ಅಂಗಡಿ ಹೋಗ್ತಾರೆ, ಮದುವೆ ಮನೆ ಹೋಗ್ತಾರೆ, ಮಗನ ಮಕ್ಕಳು ಇರ್ತಾವೆ, ಸ್ಕೂಲ್ ಬಿಡ್ಲಿಕ್ಕೆ ಹೋಗ್ತಾರೆ. ಅವ್ರಿಗೂ ಬದುಕು ಅನ್ನೋದಿರುತ್ತೆ. ಅವರು ಬದುಕಿನಲ್ಲಿ ಅವರು ಅಬ್ಸರ್ವೇಷನ್ ಮಾಡ್ತಾರೆ. ಅಬ್ಸರ್ವೇಷನ್ ಮಾಡಿದಾಗ ಈ ಜಸ್ಟಿಸ್ ಶ್ರೀಶಾನಂದ ಅವರಿಗೆ ಗೋರಿಪಾಳ್ಯದಲ್ಲಿ ಆಟೋದಲ್ಲಿ ತುಂಬಿಕೊಂಡು ಹೋಗೋದು ಕಂಡಿದೆ. ಇನ್ನೊಂದು ವಿಡಿಯೋವನ್ನು ನೋಡಿದೆ ನಾನು. ಏನಂತ, ಉಡುಪಿ ಮಂಗಳೂರು ಬಸ್ಸಿನ ಬಗ್ಗೆ ಜಡ್ಜ್ ಹೇಳ್ತಾರೆ ಒಬ್ಬರು. ಏನಂತ ಹೇಳ್ತಾರೆ, ಅಯ್ಯೋ ಯಾವ ರೀತಿ ಇರ್ತದೆ ಅಂತಂದ್ರೆ ಬಸ್ಸಲ್ಲಿ ಜನರು ಪ್ರಯಾಣಿಕರು ಬಂದ್ರೆ ಸಾಕು ಅಂತ ಒಬ್ರಿಗಿಂತ ಒಬ್ಬರು ಒಬ್ರಿಗಿಂತ ಒಬ್ಬರು ಬಸ್ ಡ್ರೈವರ್ಗಳು ಕಂಡಕ್ಟರ್ ಒಳಗೆ ತಳ್ತಿರ್ತಾರೆ, ಒಳ್ಳೆಯ ಭಯೋತ್ಪಾದಕರ ರೀತಿಯಲ್ಲಿ ಆಡ್ತಾರೆ, ಬಸ್ಸು ಹೊರಟ್ಬಿಡ್ತು ಅನ್ನೋ ರೀತಿಯಲ್ಲಿ ಉಡುಪಿಯಿಂದ ಮಂಗಳೂರು ಹೋಗ್ಲಿಕ್ಕೆ ಎಷ್ಟು ಡೀಸೆಲ್ ಖರ್ಚಾಗುತ್ತೋ ಅಷ್ಟು ನಿಂತಲ್ಲೇ ಬರ್ರ ಬರ್ರ ಬರ್ ಬರ್ ಅನ್ನಿಸ್ತಾ ಇರ್ತಾರೆ ಅಂತ ಒಬ್ಬ ಜಡ್ಜ್ ಹೇಳಿದ್ದಾರೆ. ನೀವು ಉಡುಪಿ ಬಸ್ ಸ್ಟ್ಯಾಂಡ್ ಹೋದಾಗ ಇದು ಕಾಣುವಂಥ ದೃಶ್ಯ, ಜಡ್ಜ್ ಅದನ್ನು ರೆಫರ್ ಮಾಡಿದ್ದಾರೆ, ಉಲ್ಲೇಖ ಮಾಡಿದ್ದಾರೆ. ನೀವು ಕಂಡಕ್ಟರ್ಗಳು ಬಂದು ನಮ್ಮನ್ನು ಭಯೋತ್ಪಾದಕರು ಅಂದಿರಿ ಅಂಥೇಳಿ ಯಥಾವತ್ ಶಬ್ದಶಃ ನೀವು ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡಿದರೆ ಹಾಗಾದರೆ ಜಡ್ಜ್ ಏನು ಮಾತಾಡಲಿಕ್ಕೆ ಆಗೋದಿಲ್ಲ. ಜಡ್ಜ್ ಎಲ್ಲವನ್ನೂ ನೋಡಬೇಕು, ಎಲ್ಲವನ್ನೂ ಗ್ರಹಿಸಬೇಕು. ಅದಾದ ಮೇಲೆ ತನ್ನ ವಿವೇಚನೆಗೆ ತಾವು ಸಂಬಂಧಪಟ್ಟ ಹಾಗೆ ಕಾನೂನು ರೀತಿಯ ಏನು ಕ್ರಮ ಇದೆ ಆ ಕ್ರಮವನ್ನು ಕೈಗೊಳ್ಳಬೇಕು. ನೋಡಿ, ನಮ್ಮ ದೇಶದಲ್ಲಿ ಇವ್ರಿಗೆ ನಾವು ಜ ನ್ಯಾಯಾಂಗ ವ್ಯವಸ್ಥೆ ಅಂದರೆ ನಮ್ಮದು ಒಂದು ಯಜಮಾನನ ಸ್ಥಾನವನ್ನು ಕೊಟ್ಟಿವಿ, ಒಂದು ರೀತಿಯ ಸೂಪರ್ ಕರ್ತ ಇವರು. ಏನು ಸೂಪರ್ ಕರ್ತ ಅಂದರೆ, ನಮ್ಮದು ಒಂದು ದನ ಕಳೆದು ಹೋಗಿದೆ, ಕೋರ್ಟ್ ಕೇಸ್ ಹಾಕ್ತೀವಿ. ಪಕ್ಕದ ಮನೆಯವನು ನಮ್ಮ ಕಾಂಪೌಂಡಲ್ಲಿ ಉಗುಳ್ತಾನೆ, ಕೇಸ್ ಹಾಕ್ತೀವಿ. ನಮ್ಮ ಬದು ಒಡೆದು ಹೋಗುತ್ತೆ, ಹೊಲದ ಬದು ಇರ್ತಲ್ಲ, ಬದು ಒಡೆದ ನೀರೆಲ್ಲ ಒಳಗೆ ನುಗ್ತಾ ಇರುತ್ತೆ, ಕೇಸ್ ಹಾಕ್ತೀವಿ. ಅಣ್ತಮ್ಮಂದ್ರೆ ಜಗಳ ಆಗತ್ತೆ, ಕೇಸ್ ಹಾಕ್ತೀವಿ. ಕಳ್ಳತನ ಆಗತ್ತೆ, ಎಲ್ಲದಕ್ಕೂ ನಾವು ಮೊರೆ ಹೋಗೋದು ಕೋರ್ಟಿಗೆ, ಎಲ್ಲದಕ್ಕೂ. ಈ ದೇಶದಲ್ಲಿ ಅಷ್ಟೊಂದು ನಂಬಿಕೆಗೆ ವಿಶ್ವಾಸಾರ್ಹತೆಗೆ ಪಾತ್ರವಾಗಿದ್ದು ಅಂತ ನಾವು ನಂಬಿರೋದು ಕೋರ್ಟ್ನ. ಈ ಕೋರ್ಟು ನಮಗೆ ಮ ಶ್ರೀಸಾಮಾನ್ಯನಿಗೆ ಬೇಕಾದಂಥ ಸಂವೇದನಾಶೀಲತೆಯನ್ನು ಉಳಿಸಿಕೊಂಡು ಕಾನೂನನ್ನು ಜಾರಿಗೆ ತರಬೇಕು ಮತ್ತು ಅದು ಅನುಷ್ಠಾನಕ್ಕೆ ಬೇಕಾದಂಥ ಶಿಕ್ಷೆ ಕೊಡೋದು ಅಥವಾ ನ್ಯಾಯವನ್ನು ಸಲ್ಲಿಸುವ ಕೆಲಸವನ್ನು ಮಾಡಬೇಕು. ಜಡ್ಜು ಏನೂ ಮಾಡಬಾರದು, ಗುಮಾಸ್ತನ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡೋದೇ ಮೊದಲೇ ತಪ್ಪು ಅಂತ ನಾನು ಹೇಳೋದು. ಎರಡನೇದ್ದು, ಜಡ್ಜ್ ಆದಂಥ ವ್ಯಕ್ತಿ ಕೇವಲ ಕಾನೂನಿನ ಪರಿಧಿಯಲ್ಲೇ ಮಾತನಾಡುವುದಾದರೆ, ನೂಪುರ್ ಶರ್ಮಾ ಪ್ರಸಂಗದಲ್ಲಿ ನೂಪುರ್ ಶರ್ಮಾ ಕೇವಲ ಮತ್ತು ಕೇವಲ ಜುಬೇರ್ಗೆ ಯಾವ ರೀತಿ, ಮೊಹಮ್ಮದ್ ಜುಬೇರ್ಗೆ ಯಾವ ರೀತಿ ಆತನ ಎಲ್ಲ ಕೇಸ್ಗಳನ್ನ ಕ್ಲಬ್ ಮಾಡಿಕೊಟ್ರಿ, ಆಲ್ಟ್ ನ್ಯೂಸ್ನ ಜುಬೇರ್ ಇದಾನಲ್ಲ ಆತ ನೂಪುರ್ ಶರ್ಮಾನ ವಿಡಿಯೋ ಕಟ್ ಮಾಡಿ ಎಲ್ಲ ಕಡೆ ವೈರಲ್ ಮಾಡಿದ್ದು. ಆತನ ಮೇಲೆ ಕೇಸ್ಗಳಿದ್ದಾಗ ಆತ ಎಲ್ಲ ಕೇಸ್ಗಳನ್ನ ಕ್ಲಬ್ ಮಾಡಿ ಇಡೀ ದೇಶಾದ್ಯಂತ ನನ್ನ ಕೋರ್ಟ್ ಓಡಾಡೋಕ್ಕಾಗಲ್ಲ ಅಂತ ಕೇಸನ್ನು ಕ್ಲಬ್ ಮಾಡಿಸ್ಕೋತಾರೆ ತನ್ನ ಮೇಲಿದ್ದಂಥ ಮೊಕದ್ದಮೆಗಳನ್ನ. ಅದೇ ರೀತಿ ನೂಪುರ್ ಶರ್ಮಾ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ನನ್ನ ಮೇಲೆ ಮೊಕದ್ದಮೆ ಇದ್ದಾವೆ, ಎಲ್ಲ ಕ್ಲಬ್ ಮಾಡಿ ಒಂದು ಕಡೆ ಹಾಕಿ ನಾನು ಬಂದು ಕೋರ್ಟ್ಗೆ ಹಾಜರಾಗಕ್ಕಾಗತ್ತೆ ಅಂತ ನಿವೇದನೆ ಮಾಡ್ಕೊಳ್ಳೋದು ನೂಪುರ್ ಶರ್ಮಾ. ಜಡ್ಜ್ ಏನಂತ ಹೇಳಿದ್ರೆ ಅವಾಗ ಜಡ್ಜು ಈ ದೇಶದ ಕ್ಷಮೆಯನ್ನು ನೀವು ಕೇಳಿ ಕೇಳಬೇಕು, ನೀವು ಮಾಡಿದಂಥ ಘೋರವಾದ ಅಪರಾಧ, ನಿಮ್ಗೆ ರೆಡ್ ಕಾರ್ಪೆಟ್ ಹಾಸಕ್ಕಾಗತ್ತಾ ಅಂತ ಲಘುವಾಗಿ ಮಾತಾಡಿದರು.
ಹಾಗಾದರೆ ಅವರು ಕ್ಲಬ್ ಮಾಡ್ತೀನಿ ಮಾಡಲ್ಲ ಎರಡೇ ಹೇಳಬೇಕಾಗಿತ್ತು. ಉಳಿದ ವಿಚಾರ ಯಾಕೆ ಮಾತಾಡ್ತಾರೆ ಅವರು? ನಿಮಗೇನು ರೆಡ್ ಕಾರ್ಪೆಟ್ ಹಾಸ್ಬೇಕಾಗಿತ್ತಾ? ನೀವು ಇಡೀ ದೇಶದ ಕ್ಷಮೆ ಕೇಳಬೇಕು. ದೇಶದ ಕ್ಷಮೆ ಕೇಳೋ ಪ್ರಶ್ನೆ ಎಲ್ಲಿ ಬಂದಿದೆ? ಅವ್ರು ಕೇಳಿದ್ದು ಕೇಸು ನನಗೆ ಓಡಾಡೋಕ್ಕಾಗಲ್ಲ, ಅದು ಅವಾಸ್ತವಿಕ, ಒಬ್ಬ ಮನುಷ್ಯ ಎಲ್ಲ ಕಡೆ ಸುತ್ತಾಡಿ ಕೇಸನ್ನು ಅಟೆಂಡ್ ಮಾಡ್ಕ, ಆಮೇಲೆ ಒಂದೇ ರೀತಿ ಅಪರಾಧ ಅದು, ಬೇರೆ ಬೇರೆ ಸೆಕ್ಷನ್ನಲ್ಲಿ ಬೇರೆ ಬೇರೆ ಕಡೆ ಕೇಸ್ ಹಾಕಿದ್ರೆ ಮಾತು ಬೇರೆ, ಒಂದೇ ಸೆಕ್ಷನ್ನಲ್ಲಿ ಬೇರೆ ಬೇರೆ ಊರುಗಳಲ್ಲಿ ಹಾಕಿದ ಕೇಸು ಕೇಳಿದ್ದು ಕ್ಲಬ್ ಮಾಡುವಂತ, ದೇಶದ ಕ್ಷಮೆ ಕೇಳಬೇಕು. ಹಂಗಾದ್ರೆ ಆ ರೀತಿ ಮಾತನಾಡಿದ್ರ ಬಗ್ಗೆ ಯಾರು ಯಾಕೆ ಕ್ರಮ ಕೈಗೊಳ್ಳೋದಿಲ್ಲ? ಅಷ್ಟೆಲ್ಲ ಹೋಗ್ಬೇಡ್ರಿ. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಇಂದಿರಾ ಗಾಂಧಿ ಅವರು ಇದೇ ಕೋರ್ಟನ್ನು ಧಿಕ್ಕರಿಸಿ ತುರ್ತು ಪರಿಸ್ಥಿತಿಯನ್ನು ತಂದರು. ಇಡೀ ಕೋರ್ಟಿನ ತೀರ್ಪುಗಳನ್ನೇ ತೀರ್ ಧಿಕ್ಕರಿಸಿದ್ದವರು. ಆವಾಗ ಇದೇ ರೀತಿ ಬೆಂಚು ಪ್ರತಿಷ್ಠಾಪನೆ ಮಾಡಬೇಕಾಗಿತ್ತು, ಘಟನೆ ಮಾಡಬೇಕಾಗಿತ್ತು. ತುರ್ತು ಪರಿಸ್ಥಿತಿ ಹೇರಿದ್ದು ತಪ್ಪು ಅಂತೇಳಿ ಐದು ಜನರ ಸಾಂವಿಧಾನಿಕ ಪೀಠವನ್ನು ಮಾಡಿ ಧಿಕ್ಕರಿಸಬೇಕಾಗಿತ್ತು. ಯಾಕೆ ಮಾಡಲಿಲ್ಲ? ಆದರೆ ಒಬ್ಬ ಶ್ರೀಶಾನಂದ ಅನ್ನೋರು, ವೇದವ್ಯಾಸಾರ್ ಶ್ರೀಶಾನಂದ ಅನ್ನುವಂಥ ಆನರೇಬಲ್ ಜಸ್ಟಿಸು ಕೇವಲ ಗೋರಿಪಾಳ್ಯದಲ್ಲಿ ನಡೆಯುವಂಥ ಒಂದು ಘಟನೆಯನ್ನು ಹೇಳಿದ ತಕ್ಷಣ ಆತನ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನುವ ರೀತಿಯಲ್ಲಿ ಇಬ್ಬಿಬ್ಬರು ಸಾಲಿಸಿಟರ್ ಜನರಲ್ಲು, ಒಬ್ಬ ಎ ಜಿ ಆರ್ ವೆಂಕಟರಮಣಿ ಅಂತ, ಇನ್ನೊಬ್ಬರು ತುಷ್ ತುಷಾರ್ ಮೆಹ್ತಾ. ಈ ದೇಶದಲ್ಲಿ ಎಂಬತ್ತೈದು ಸಾವಿರ ಕೇಸ್ಗಳು ಪೆಂಡಿಂಗ್ ಇದಾವೆ ಸ್ವಾಮಿ, ಎಂಬತ್ತೈದು ಸಾವಿರ ಕೇಸ್ಗಳು ಪೆಂಡಿಂಗ್ ಇದಾವೆ. ಮಾಡಬೇಕಾದಂಥ ಕೆಲಸ ನ್ಯಾಯಾಂಗ ಇತಿಹಾಸದಲ್ಲಿ ಬೇಕಾದಷ್ಟಿದ್ದಾವೆ. ಅದನ್ನು ತ್ವರಿತವಾಗಿ ವಿಲೇವಾರಿ ಮಾಡುವ ಕೆಲಸವನ್ನು ಮಾಡಬೇಕು. ಅದು ಬಿಟ್ಟು ಒಬ್ಬ ಜಡ್ಜ್ ಹಿಂಗೆ ಮಾತನಾಡಿದ್ದಾರೆ ಅಂದ ತಕ್ಷಣ ಅದಕ್ಕೋಸ್ಕರವೇ ಒಂದು ಬೆಂಚ್ ಮಾಡಿ ಅದರ ವಿಚಾರಣೆಯನ್ನಕ್ಕೋಸ್ಕರ ಕರ್ನಾಟಕ ಹೈಕೋರ್ಟಿಗೆ ಬರೆದು ಇಬ್ಬಿಬ್ಬರು ಎ ಜಿಗಳನ್ನ ನೆರವಿಗೆ ಪಡೆದು ಮಾಡಬೇಕಾದಂಥ ಕೆಲಸನ. ಇನ್ನೂ ಒಂದು ಹೆಜ್ಜೆ ನಮ್ಮಲ್ಲಿ ಭಾಳ ಮಜಾ ನೋಡಿ ಹೇಗಿದೆ ಅಂದರೆ, ನಮ್ಮಲ್ಲಿ ನೆಗಡಿ ಆಗಿದೆ ಅಂದ ತಕ್ಷಣ ಮೂಗು ಕತ್ತರಿಸ್ಬಿಡ್ಬೇಕು ಅಂತ. ಯಾವಾಗ ಈ ರೀತಿ ಜಡ್ಜ್ಗಳ ವಿಡಿಯೋಗಳು ವೈರಲ್ ಆಗ್ಲಿಕ್ಕೆ ಶುರುವಾದವೋ ವಕೀಲರ ತಂಡ ಹೋಗತ್ತೆ, ಹೋಗಿ ಕೋರ್ಟಿಗೆ ನಿವೇದನೆ ಮಾಡ್ಕೊಳತ್ತೆ. ಏನಂತ, ಇನ್ಮೇಲೆ ಲೈವ್ ಟೆಲಿಕಾಸ್ಟ್ ಮಾಡಬೇಡಿ, ಲೈವ್ ಸ್ಟ್ರೀಮ್ ಮಾಡಬೇಡಿ ಕೋರ್ಟ್ನಲ್ಲಿ ನಡೆಯುವಂಥ ವಿದ್ಯಮಾನ ಅಂತ. ಮೂಗು ನೆಗಡಿ ಬಂದಿದೆ ಅನ್ಕೋ ಮೂಗು ಕತ್ತರಿಸ್ಬಿಡಿ ಅಂತ, ಅಥವಾ ಗ್ಯಾಂಗರನ್ ಆಗಿದೆ ಅನ್ಕೋ ಶಾರ್ಟ್ ಡೆಡ್ ಮಾಡಿ ಅಂತ, ಗುಂಡು ಹೊಡೆದ್ಬಿಡಿ ಅಂತ. ಇವತ್ತು ಪಾರದರ್ಶಕತೆ ಅನ್ನೋದಿದೆಯಲ್ಲ, ಪಾರದರ್ಶಕತೆ ಅನ್ನೋದೇ ದೊಡ್ಡ ಅಭಿಯಾನ ಜಗತ್ತಿನಲ್ಲಿ. ಪಾರದರ್ಶಕತೆಯ ಮೂಲಕ ಬದುಕನ್ನು ಕಟ್ಕೋಬೇಕಾದಂಥ ಸಂದರ್ಭ ಇದು. ಕೋರ್ಟಿನಲ್ಲಿ ಜಡ್ಜ್ಗಳು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಇಲ್ವಾ, ವಕೀಲರು ಸರಿಯಾಗಿ ಆರ್ಗ್ಯುಮೆಂಟ್ ಮಾಡ್ತಾ ಇರೋ ಇಲ್ವಾ ಅಂತ ಸಮಾಜಕ್ಕೆ ಗೊತ್ತಾಗ್ಬೇಕಾ ಗೊತ್ತಾಗಬಾರ್ದ? ಅದನ್ನೇನೋ ಬಹಳ ಗೂಢವಾಗಿ ನಿಗೂಢವಾಗಿ ರಹಸ್ಯವಾಗಿ ನಡಿಬೇಕಾದಂಥ ಕೆಲಸನ. ನಾನೊಬ್ಬ ಕಕ್ಷಿದಾರ, ನಾನೊಂದು ಕೇಸ್ ಕೊಡ್ತೀನಿ, ನನ್ನ ಲಾಯರು ಹೈಕೋರ್ಟ್ನ ಒಳಗಡೆ ಹೋಗಿ ಯಾವ ರೀತಿ ಆರ್ಗ್ಯೂ ಮಾಡಿದ್ದಾರೆ ಅಂತ ನನಗೆ ಗೊತ್ತಾಗಬೇಕಾ ಆಗಬಾರ್ದ? ನಾನು ಶುಲ್ಕವನ್ನು ಕೊಟ್ಟಿದ್ದೇನೆ, ನಾನೊಬ್ಬ ಗ್ರಾಹಕ, ನೀವು ಕಕ್ಷಿದಾರ ಅಂತ ಕರಿತೀರಿ. ನೀವು ಬೇರೆ ಬೇರೆ ಫಾರ್ಮ್ಯಾಟಲ್ಲಿ ಒಂದು ಶಬ್ದವನ್ನು ಹೇಳ್ಬೋದು, ಇಂಟರ್ಪ್ರಿಟೇಷನ್ ಹೆಂಗೆ ಬೇಕಾದ್ರೂ ಮಾಡಿರಿ. ನಾನು ಹೈಕೋರ್ಟ್ ಹೋಗಿ ನಿಲ್ಲಕ್ಕಾಗಲ್ಲ ನನ್ನ ಕೇಸ್ಗೆ, ನನಗೆ ಬರಲಿಕ್ಕೆ ಅಲೋ ಅಲೋ ಮಾಡಲ್ಲ ನೀವು. ನನ್ನ ಲಾಯರು ಕೋರ್ಟಿನಲ್ಲಿ ಆರ್ಗ್ಯುಮೆಂಟ್ ಹೆಂಗೆ ಮಾಡಿದರು, ಅದಕ್ಕೆ ಜಡ್ಜ್ ಯಾವ ರೀತಿ ಪ್ರತಿಕ್ರಿಯಿಸಿದರು, ಎರಡು ತಿಳ್ಕೋಬೇಕಾದಂಥ ಹಕ್ಕು ನನಗಿದೆ. ಇವತ್ತು ಲೈವ್ ಸ್ಟ್ರೀಮಿಂಗ್ ಅನ್ನೋದು ಇಡೀ ದೇಶದಲ್ಲಿ ಎಂಥ ದೊಡ್ಡ ಸಂಚಲನೆಯನ್ನು ಮಾಡಿದೆ ಅಂದರೆ ಎಲ್ಲ ಜನರಿಗೆ ಏನು ನಡೀತಾ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ವಕೀಲರ ಅವರ ಮೇಧಾವಿತನ ಏನು ಅಂತ ನಿಕಷಕ್ಕೆ ಇಡಲಾಗಿದೆ. ನಡೀತಾ ಇರುವಂಥ ವಿದ್ಯಮಾನ ಸರಿಯಾಗಿ ಆಗ್ತಾ ಇದೆಯಲ್ಲ ಕೋರ್ಟ್ ರೂಮಲ್ಲಿ ಅಂತ ಪ್ರತಿಯೊಬ್ಬರಿಗೂ, ಕೇಸ್ ಇರೋರ್ಗೂ ಇರಲಾರ್ದವ್ರಿಗೂ ಗೊತ್ತಾಗ್ತಾ ಇದೆ. ಇದಕ್ಕಿಂತ ದೊಡ್ಡ ಸಾಧನೆ ಇನ್ನೇನು ಬೇಕ್ರಿ? ಇಂಥದ್ದೊಂದು ವ್ಯವಸ್ಥೆ ತರಲಿಕ್ಕೆ ಎಷ್ಟೋ ಹೆಣಗಾಡಿಡ್ತಾರೆ. ಅಂಥದ್ರಲ್ಲಿ ಲೈವ್ ಸ್ಟ್ರೀಮಿಂಗೇ ಬೇಡ ಅನ್ನುವಂಥ ಒಂದು ಹೋರಾಟ ಶುರುವಾಗತ್ತೆ. ಭಾರತ ದೇಶದಲ್ಲಿ ಏನೇನು ವಿಚಿತ್ರಗಳು ನಡೀತಾವೋ ನನಗೆ ನಿಜಕ್ಕೂ ಅರ್ಥ ಆಗಲಾರ್ದಂಥದ್ದು. ನಾನು ಜನಸಾಮಾನ್ಯರಲ್ಲಿ ಜನಸಾಮಾನ್ಯ, ನಾನು ತರಕಾರಿ ಮಾರ್ಕೆಟ್ಗೆ ಹೋಗ್ತೀನಿ, ನಾನು ಬೆಳಗ್ಗೆ ವಾಕಿಂಗ್ ಹೋಗ್ತೀನಿ. ಹೋದ ಸಂದರ್ಭದಲ್ಲಿ ಜನ ಕೇಳ್ತಾರೆ, ಏನು ಸಾರ್ ಅವ್ರೇನು ಜಡ್ಜ್ ಎಷ್ಟು ಚೆನ್ನಾಗಿ ಹೇಳಿದ್ರು ಗೋರಿಪಾಳ್ಯದಲ್ಲಿ, ಗೋರಿಪಾಳ್ಯದಲ್ಲಿ ಹೇಳಿರೋ ವಿಷಯದ ಬಗ್ಗೆ ಕೋರ್ಟೇ ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಇದೆ ಅಂತಲ್ಲ ಸರ್, ಏನು ತಪ್ಪು ಹೇಳಿದ್ದಾರೆ ಅಂತ ಜನ ಕೇಳ್ತಾರೆ. ಇದು ಯಾರು ಯಾರು ಬೇಕಾದರೂ ಹೇಳಿ ಎತ್ತಬಹುದಂತ ಪ್ರಶ್ನೆ. ಯಾವಾಗಲೂ ಕೋರ್ಟ್ ಅನ್ನೋದು ಸೆಲೆಕ್ಟಿವ್ ಆಗಬಾರ್ದು, ಎಲ್ಲ ವಿಷಯಕ್ಕೂ ಸರಿಯಾಗಿದೆ. ಈಗ ನೀವು ಈ ವಿಷಯವನ್ನು ನೀವು ಇದರ ಕುರಿತಾಗಿ ವಿಚಾರಣೆ ಮಾಡ್ತೀರಿ, ಅದೇ ರೀತಿ ಬೇರೆ ವಿಷಯಗಳ ಬಗ್ಗೆ ಯಾಕೆ ವಿಚಾರಣೆ ಮಾಡೋದಿಲ್ಲ, ಇದೇ ಮಾತ್ರ ಯಾಕೆ ವಿಚಾರಣೆ ಮಾಡಬೇಕು, ಏನು ಉದ್ದೇಶ ಏನಿದೆ ಅಂತ ಯಾರಿಗಾದರೂ ಅನ್ಸತ್ತಲ್ವಾ? ಯಾರೂ ಪ್ರಶ್ನಾತೀತರಲ್ಲ ಈ ದೇಶದಲ್ಲಿ, ಯಾರೂ ಪ್ರಶ್ನಾತೀತರಲ್ಲ. ಅದನ್ನು ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಇವತ್ತು ಹತ್ತೊಂಬತ್ತು ನಲವತ್ತೇಳರಲ್ಲಿ ಭಾರತದಲ್ಲಿ ಜನಸಂಖ್ಯೆ ಹಿಂದೂಗಳದೆಷ್ಟು, ಮುಸಲ್ಮಾನರದೆಷ್ಟು? ಪಾಕಿಸ್ತಾನದಲ್ಲಿ ವಿಭಜನೆ ಆದ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿ ಮುಸಲ್ಮಾನರ ಜನಸಂಖ್ಯೆ ಎಷ್ಟಿತ್ತು, ಅವಾಗ ಹಿಂದೂಗಳೆಷ್ಟಿದ್ರು? ಲೆಕ್ಕಾಚಾರ ಮಾಡಿ ನೋಡಿದ್ರೆ ಅವತ್ತು ಇಪ್ಪತ್ತ್ಮೂರು ಪರ್ಸೆಂಟ್ ಹಿಂದೂಗಳು ಪಾಕಿಸ್ತಾನದಲ್ಲಿದ್ದರು. ಈಗ ಮೂರು ಪರ್ಸೆಂಟಿಗೆ ಬಂದಿದ್ದಾರೆ. ಇಪ್ಪತ್ತು ಪರ್ಸೆಂಟ್ ಹಿಂದೂಗಳು ಎಲ್ಲಿ ಹೋದ್ರ ಅಲ್ಲಿಂದ? ಭಾರತದಲ್ಲಿ ಅವತ್ತು ಮುಸಲ್ಮಾನರ ಸಂಖ್ಯೆ ಎಷ್ಟಿತ್ತು, ಇವತ್ತು ಎಷ್ಟಾಗಿದ್ದಾರೆ? ಗೋರಿಪಾಳ್ಯದಲ್ಲಿ ಜಡ್ಜ್ ಹೇಳಿರುವಂಥ ಮಾತು ನಿಜನಾ ಸುಳ್ಳ? ಯಾರಾದರೂ ಹೋಗಿ ಅಲ್ಲಿ ವಾಸ್ತವವಾಗಿ ನೋಡ್ಬನ್ನಿ. ಕೇವಲ ಗೋರಿಪಾಳ್ಯ ಅಲ್ಲ, ಈ ದೇಶದಲ್ಲಿರುವಂಥ ಮುಸಲ್ಮಾನ ಬಾಹುಳ್ಯ ಇರುವಂಥ ಯಾವುದೇ ಪ್ರದೇಶಕ್ಕೆ ಹೋಗಿ, ಬಳ್ಳಾರಿಗೆ ಹೋದ್ರೆ ಕೌಲ್ ಬಜಾರ್ ಹೋಗಿ, ಮೈಸೂರಿಗೆ ಹೋದ್ರೆ ಮಂಡಿ ಮೊಹಲ್ಲಾ ಹೋಗಿ, ಯಾವ್ಯಾವ ಊರಲ್ಲಿ ಮುಸಲ್ಮಾನ ಬಾಹುಳ್ಯ ಇರುವಂಥ ಪ್ರದೇಶದಲ್ಲಿ ಯಾವ ರೀತಿ ಕಾನೂನು ಪರಿಪಾಲನೆ ಆಗ್ತಾ ಇದೆ ಅನ್ನೋದನ್ನು ನೋಡಿ. ಎಷ್ಟು ಜನ ಸ್ಕೂಟರ್ ಮೇಲೆ ಹೆಲ್ಮೆಟ್ ಹಾಕ್ಕೊಂಡಿದ್ದಾರೆ, ಒಂದು ಆಟೋದಲ್ಲಿ ಎಷ್ಟು ಜನ ಓಡಾಡ್ತಾರೆ, ಯಾವ ರೀತಿ ಕಾನೂನನ್ನ ಪಾಲಿಸ್ತಾ ಇದ್ದಾರೆ, ಪಾಲಿಸ್ತಾ ಇಲ್ಲ ನೋಡಿ. ಆವಾಗ ನಿಜಕ್ಕೂ ಈ ಆನರೇಬಲ್ ಜಸ್ಟಿಸ್ ವೇದವ್ಯಾಸಾಚಾರ್ಯ ವಿ ಶ್ರೀಶಾನಂದ ಅವರ ಮಾತು ನಿಜಾನ ಸುಳ್ಳ ಅಂತ ಅರ್ಥ ಆಗತ್ತೆ. ಸಂಚಿಕೆ ಸುದೀರ್ಘ ಆಗಿದೆ, ಹೇಳಬೇಕಾದಂಥ ವಿಚಾರ ಹೇಳದೇ ಇರ್ಲಿಕ್ಕೆ ನನಗೆ ಸಾಧ್ಯ ಆಗೋದಿಲ್ಲ. ಹೇಳದೇ ಇದ್ದರೆ ನನ್ನೊಳಗೆ ಅದು ಕಾಡ್ತಾ ಇರುತ್ತೆ, ಹೇಳಿಬಿಟ್ರೆ ನನಗೆ ನೆಮ್ಮದಿ, ನಿರುಮ್ಮಳ. ನಾನು ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.